Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ದಂತೂ ಡೈಲಿ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ಮತ್ತು ಹೋಳಿ ಹುಣ್ಣಿಮೆ ಇಲ್ಲಿ ಹಬ್ಬ ಇದ್ರಿ ಇವತ್ತು, ಹೋಳಿ ಆಡ್ತಾರಲ್ರಿ, ಅದೈತ್ರಿ. ಫುಲ್ಲು ಗದ್ದಲ ಅಂದ್ರೆ ಗದ್ದಲ ಹೊರಗಡೆ ರೀ. ಮತ್ತು ಈಗ ಅರ್ಶಿಯ ಇದು ಮಾಡತ್ತಾಳ್ರಿ, ಚಟ್ನಿ ಮಾಡಾಕತ್ತಾಳ್ರಿ. ನಿನ್ನೆ ಅಕ್ಕಿ ಹಾಕಿದ್ನಿ ಅಂದ್ನಲ್ರಿ, ಅದು ಏನು ದೋಸೆ ಮಾಡ್ತಾವೋ ಪಡ್ಡು ಮಾಡ್ತಾವೋ ಗೊತ್ತಿಲ್ಲ. ಈಗ ಚಟ್ನಿ ಅಂತ ರೆಡಿ ಮಾಡಾಕತ್ತಾಳ್ರಿ ಈಕಿ. ಅಕ್ಕಿ ಮಾಡಲಿ, ನಾನು ಸ್ವಲ್ಪ ದೀಪ ಹಚ್ಚಿ ಬರ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ, ರೆಡಿ ಮಾಡಿದ್ವಿ ನಾವು ಉಳ್ಳಾಗಡ್ಡಿ ಪಲ್ಯ, ಚಟ್ನಿ, ದೋಸೆ, ಇಡ್ಲಿ. ಇಡ್ಲಿ ಒಂದು ಪ್ಲೇಟ್ ಬೇಕಾಗಿತ್ತು ಅಷ್ಟ ಮಾಡ್ಕೊಂಡಿದ್ವಿ. ಅಕ್ಕಿ ಇಡ್ಲಿದು, ಅಕ್ಕಿ ಹಿಟ್ಟಿಂದ ಇಡ್ಲಿ ಮಾಡಿದ್ವಿ ನಾವು. ಇದು ನಾಷ್ಟ ಕೊಡೋಣ ಈಗ ಅಮ್ಮರಿಗೆ. ಇವತ್ತು ನೋಡ್ರಿಪ್ಪ ನಮ್ಮ ಕಡೆ ಹೋಳಿ ಹಬ್ಬ ಐತೆ ಅಂತಲ್ರಿ. ಸೀರೆ ಉಟ್ಕೊಂಡು ಸೀರೆ ಉಟ್ಕೊಂಡು ಹೋಗಕತ್ತಾರ ಹುಡುಗರು. ಅವ್ನು ಕರ್ಕೊಂಬರಕ್ಕೆ ಒಬ್ಬ ಓಡ್ ಹೋಗಿದ್ದ, ಅವ್ನು ಬರ್ಲಾರ್ದ ಓಡ್ ಹೋದ್ನೇನ್ರಿ ಅವನು. ಅಯ್ಯ ಬಂದ್ರೇನ್ರಿ? ಅಯ್ಯೋ ಯಾರವ್ರ? ಹೌದಾ, ಚಲೋ ಆಯ್ತು ಬಿಡಪ್ಪ ನಿಮ್ಮ ಹುಡುಗಿ. ಹ್ಮ್ ನೋಡಿದ್ರೆ ಎಷ್ಟು ಮಸ್ತ್ ಮಸ್ತ್ ಮಾಡತ್ತಾರ ಅವ್ರ. ಹ್ಮ್ ಸೀರೆ ಉಟ್ಕೊಂಡ.
ಸೀರೆ
ಹ್ಮ್ ಇಲ್ಲ ರೀಪ, ಸಾರು ಒಗ್ಗರಣೆ ಕೊಡಕತ್ರಿ. ಆ ಕಡೆ ಕ್ಯಾಬೇಜ್ ಪಲ್ಯ ಭಾಳ ಮಂದ ಮಾಡ್ಬಿಡ್ ಪಿತ್ತಕೈತಂತದು ಸಾರು ಬೇಳೆ ಸಾರ ರೀಪ.
ಅಕ್ಕ ಮಂದಂಗೆ ಮಾಡೋದಿಲ್ಲ
ಡೈಲಿ ಬೇಳೆ ಸಾರು ಬೇಳೆ ಸಾರು ಅಂತಂದು ನಾವು ಒಂದೊಂದು ದಿನ ಮತ್ತೆ ಇದು ಮಾಡತ್ತೀರಿಪ್ಪ, ಹಿಟ್ಟಿನ ಜುಣಕ ಅದು ಮಾಡ್ತಿರ್ತೀವಿ, ತತ್ತಿ ಸಾರು ಮಾಡ್ತಿರ್ತೀವಿ. ಭಾಳ ಪಿತ್ತಾಗತ್ತಂತ್ರಿ ಅದು. ಇವಾಗ ಅಕ್ಕಿ ತೊಳಿಬೇಕಂತ್ರಿ. ಈಗ ಒಂದಿಷ್ಟು ಅಕ್ಕಿ ತೊಳ್ಕೊಡಮ್ಮ ಅನ್ನಕತ್ತಾಳ್ರಿ, ಅಕ್ಕಿ ತೊಳ್ಕೊಡ್ತೀನಿ. ಇದು ಇದು ರೀ ಬಜ್ಜಿ ಹಿಟ್ಟು, ನಿನ್ನೆ ಬಜ್ಜಿ ಮಾಡಿದ್ವಲ್ಲ, ಫ್ರಿಜ್ನೊಳಗೆ ಇಟ್ಟಿದ್ರಿಪ್ಪ. ಅಷ್ಟ ಅಮ್ಮಾಗ ಅಷ್ಟ ಮಾಡ್ಕೊಂಡು ಹೋಗಿದ್ದು, ಉಳ್ಕಿದ ಹಿಟ್ಟಲ್ಲೇ ಇಟ್ಬಿಟ್ಟಿದ್ದೆ. ಅದಕ್ಕೆ ಮತ್ತೆ ಕೆಡಕಿನ ಮುಂಚೆಕ ಮಾಡಿಬಿಡುವ ಅಂತಾಗ ಹಚ್ಕೊಂಡು ತಿಂತಾರ ಅನ್ನಕತ್ತೀನಿ ರೀ ಆಕಿಗೆ. ಇಲ್ಲ ನಾನ್ರ ಮಾಡ್ತೀನಿ. ನಿನಗೆ ಅಕ್ಕಿ ಹಸ್ ಮಾಡ್ಕೊಡ್ಲೇನು ಈಗ ಒಂದಿಷ್ಟು?
ಹ್ಞೂ, ಅಕ್ಕಿ ಹಸ್ ಮಾಡ್ಕೊಡ.
ಹ್ಞೂ
ಮತ್ತು ಕ್ಯಾಬೇಜ್ ಪಲ್ಯನ ಆತು, ಈಗ ಬಂದ್ ಮಾಡ್ಬಿಡ್ತೇನೆ, ಹೊತ್ತಾತೈತಿ.
ಬಂದ್ ಮಾಡ್ಬಿಡು. ಸಾರಿನ ಮ್ಯಾಗ ಮುಚ್ಚ ಮೊದಲು ಪಟ್ಟ ನಂಗೆ. ನಮ್ಮ ಮನ್ಯಾಗ ಇಲ್ಲಿ ಪಲಿ ಜಗ್ಗರಿಪ್ಪ, ಮದ್ ಮ್ಯಾಲಿಂತ ಬಿದ್ದು ಅಂದ್ರೆ ಏನು ಮಾಡ್ಬೇಕ್ರಿ?
ನಡೀತಾತ ಸಾರೆಲ್ಲ ಕೆಡ್ತೈತಿ.
ಹ್ಞೂ ಸಾರು ಕೆಡದಿರ್ಲಿ ಪಾಪ, ಒಂದು ಜೀವಿದ ಒಂದು ಜೀವದ ಜೀವ ತಗೊಳಕೈತಿ ಮತ್ತೆ ಮುಚ್ಚಿಬಿಡು.
ತಗೋಬಾ. ಮುಂಜಾನೆ ನೀನು ಪಪ್ಪ ಏನ ಜಗಳ ಮಾಡತ್ತೀರಿ? ಏ ಜಗಳ ಅಲ್ಲ, ಜಗಳ
ಜಗಳಲ್ಲ ಅದು, ಸುಮ್ಮನೆ ವಾದ. ಅವ್ರು ಏನಾರ ಎಲ್ಲಾರ ಏನ್ರ ಕೇಳಿದ್ದಾರ ಅವ್ರು ಯಾರ್ದಾರ ಕೇಳಿ ಬಂದು ನನಗೆ ಹೇಳ್ತಾರ ಅವ್ರು. ಅವ್ರೇನು ಸ್ವಂತ ಬುದ್ಧಿಲಿ ಏನು ಕೇಳಂಗಿಲ್ಲ ನನಗೇನವ್ರು.
ಏನಂತಂದ? ನಾನು ನಿದ್ದೆ ಮಾಡ್ಕೊಂಡ ಕೇಳಿಸ್ಕೊಳತೇನಿ ಮಾತು.
ಏನಿಲ್ಲ, ಏನಂದ್ರಂದ್ರ ನೀವು ಹೆಣ್ಮಕ್ಳು ಗಂಡ್ಮಕ್ಳಿಗೆ ಬರಾಬರ್ ಅಂದ್ರ ಸರಿ ಸಮ ಇಲ್ಲ ಅಂತಂದ್ರ.
ಸರಿ ಸಮಯ. ಹ್ಞೂ
ಯಾಕ್ರಿ ನಾ ಏನೋ ಒಂದ್ ಕೈ ಹೆಚ್ಚದೀನಿ ಅಂದೆ ನಾನು.
ಹ್ಞೂ
ನಿಮ್ಕಿನ್ನ ಒಂದ್ ಕೈ ಹೆಚ್ಚದೀನ್ರಿಪ್ಪ ನಾನು, ಇಷ್ಟೆಲ್ಲ ನಿಗಿಸ್ಕೊಂಡ್ ಹೊಂಟೀನಿ, ಇಷ್ಟೆಲ್ಲ ಮಾಡಾಕತ್ತೀನಿ, ನೀವು ಹೆಂಗ್ ಅಂತೀರಿ ಸರಿ ಸಮ ಇಲ್ಲ ಅಂತ ಹೇಳಂದ. ಏ ನಿಗಿಸ್ಕೊಂಡು ಹೋಗೋದು ಮಾಡೋದಲ್ಲ ನಾ ಹೇಳಿದ್ದು ಅಂತ ಮತ್ತೆ ಮತ್ತೆ ಏನು ಹೇಳಿದ್ರಿ ಅಂದೆ ನಾನು. ಇವಾಗ ಏನರ ಫಂಕ್ಷನ್ಗೆ ಹೋಗ್ಬೇಕು ಅಂತ ಹೇಳಿದ್ರ ನಾವು ಒಂದು ಪ್ಯಾಂಟು ಒಂದು ಶರ್ಟ್ನೊಳಗೆ ಹತ್ತು ಫಂಕ್ಷನ್ ಮಾಡ್ತಾರಂತವ್ರು.
ಹ್ಞೂ
ಇಸ್ತ್ರಿ ಏನು ಮಾಡ್ತಾರಲ್ಲ ಗೊತ್ತಿಲ್ಲ, ಒಟ್ಟು ಇಸ್ತ್ರಿ ಮಾಡ್ಸ್ಕೊಂಡು ಅವನ್ನ ಉಟ್ಕೊಂಡು ನಾವು ಹೋಗ್ಬೋದು ಹತ್ತು ಫಂಕ್ಷನ್ಗಿನ. ನೀ ಮಾತ್ರ ಹತ್ತು ಫಂಕ್ಷನಿಗೆ ಒಂದ ಸೀರೆ ಉಟ್ಕೊಂತೀನ ಅಂತ ಕೇಳ್ತಾರ ಅವ್ರು ನನಗೆ.
ಹ್ಞೂ
ಹತ್ತು ಫಂಕ್ಷನಿಗೆ ಒಂದ ಸೀರೆನ ಉಟ್ಕೊಂಡು ಹೋಗಿ ತೋರ್ಸ್ ನೀನು ಅಂತಂದು.
ನೀನಾರ ಎಲ್ಲಿ ಹೋಗ್ತಿ?
ಅಲ್ಲ ಹೇಳೋದು ಅವರು ಉಟ್ಕೊಂಡು ಹೋಕ್ಕೇನ ಅಂತಂದು ಉಟ್ಕೊಂಡು ಹೋಗ್ಬೋದು ನಂದು ಸಾಧ್ಯನೇ ಇಲ್ಲ ಅಂತಾರ.
ಹ್ಮ್
ಮತ್ತು ಸಾಧ್ಯನೇ ಇಲ್ಲ, ಒಂದ ಸೀರೆ ನೀ ಹತ್ತು ಫಂಕ್ಷನ್ಗೆ ಏನ್ರ ಉಟ್ಕೊಂಡು ಹೋದಿ ಅಂತಂದ್ರ ಅವಾಗ ನಿನಗೊಂದು ಬಹುಮಾನ ಕೊಡ್ತೀನಿ ತಗೋ ಅಂತ.
ಹ್ಮ್
ನೀವು ಬಹುಮಾನ ಕೊಡೋದಕ್ಕಾರ ನಾ ಉಟ್ಕೊಂಡು ಹೋಗ್ತೀನಿ ಅಂತ ನಾನು.
ಹ್ಮ್
ನೀವು ಬಹುಮಾನ ಕೊಡ್ತೀನಿ ಅಂದ್ರಲ್ರಿ, ಅದಕ್ಕೆ ಒಂದು ಹತ್ತು ಫಂಕ್ಷನ್ ಎಲ್ಲರ ಇದ್ದಾಗ ಅದನ್ನ ಹೊಳ್ಳಮ್ಮನ ಉಟ್ಕೊಂಡು ಹೋಗ್ತೀನಿ ತಗೋರಿ ಅಂತ ನಾನು. ಇಲ್ಲ ಇಲ್ಲ, ನಾನು ಭಾಳ ಜ ಭಾಳ ಪರೀಕ್ಷೆ ಮಾಡ್ತೀನಿ ನಾನು. ಒಂದು ಸೀರೆ ಉಟ್ಕೊಂಡು ಏ ಮೊನ್ನೆ ಉಟ್ಕೊಂಡಿದ್ನಿ ಬಿಡಿದ ಅಂತ ನೀನ ಎತ್ತಿ ಉಡ್ತೀನಿ ಸೀರೆನ.
ಅದಂತೆ ನಾನು.
ಮೊನ್ನೆ ಅದಕ್ಕೆ ಉಟ್ಕೊಂಡಿದ್ದೀನಿ ಇದು, ಏ ಬೇಡಪ್ಪ ಇಲ್ಲ ಐತಲ್ಲ ಅದನ್ನ ಉಟ್ಕೊಂತೀನಿ ಅಂತಿದ್ದಿ. ಅದನ್ನ ಹೇಳಿದ್ದು ನಾನು ನಮ್ಮ ಗಂಡ್ಮಕ್ಳಿಗೆ ಸರಿ ಸಾಮಾನ್ಯವಿಲ್ಲ ಅಂತ ಅಂದ್ರೆ ನೀನು ಮನೆಗೆ ನೀಗಿಸ್ಕೊಂಡು ಹೋಗೋದಕ್ಕೆ ಅದಕ್ಕೆ ಇದಕ್ಕೆ ಹೇಳಿಲ್ಲ ನಾನು ಅಂದ್ರ ಚಲೋ ಆತ್ ಹೋಗ್ರಿ ಅಂತ ಹೇಳಿದೆ ನಾನು. ನೀ ಏನ್ ಅದಕ್ಕಂತೀರಿ, ಉಟ್ಕೊಳಂಗಿಲ್ಲನ ಸೀರೆ ಒಂದ ಇದು ಒಂದ್ ಸೀರೆ ಉಟ್ಕೊಳಂಗಿಲ್ಲ.
ಹ್ಮ್ ಇಲ್ಲ ಇಲ್ಲ, ಉಟ್ಕೊಳಗಿಲ್ಲ ಉಟ್ಕೊಳಗಿಲ್ಲ. ಮತ್ ಹೊಸಾದ್ ಬೇಕ.
ಮತ್ತೆ ಈಕಿ ತಂದಿ ಮಗಳ್ರಿಪ್ಪ, ಈಕಿ ಈಕಿ ಹೆಂಗ್ ತಂದಿ ಬಿಟ್ಟು ಕೊಡ್ತಾಳ್ರಿ? ಬಿಟ್ಟು ಕೊಡಂಗಿಲ್ರಿ. ಬಿಟ್ಟು ಕೊಡ್ತಾಳನ್ರಿ ಈಕಿ? ಹೊಸಾದ್ ಬೇಕಂತ್ರಿ.
ಖರೇನೆ ಐತದ ಮತ್ತದು, ಖರೇನೆ ಐತಿ ಮತ್ತ.
ಆ ಒಂದ ಸೀರೆನ ಹತ್ತು ಫಂಕ್ಷನ್ ಉಟ್ಕೊಂಡು ಹೋಗಂಗಿಲ್ಲ ಅಂತಂದು.
ಹ್ಮ್
ಹ್ಮ್ ಏನ್ ಖರೆ ನೋಡ್ರಿ, ಇರ್ಲಿಲ್ಲ ಅಂದ್ರ ಒಂದ್ ಮಾತೇನ ಏನಾರ ಉಟ್ಕೊಂಡ್ ಹೋಗ್ಬೋದೇನೋ ಗೊತ್ತಿಲ್ರಿ. ಇರ್ತಾವಲ್ಲ ಮನಿಯೊಳಗ, ಮೊನ್ನೆರ ಉಟ್ಕೊಂಡ್ ಹೋಗಿವಲ್ಲ ಮತ್ತೆ ಯಾಕೆ ಬಿಡು ಅಂತ ಅನಸ್ತೈತ್ರಿ. ಇಲ್ಲ ಅಂತ ನಾ ಹೇಳಂಗಿಲ್ಲ. ಆದ್ರ ನಾನು ಅವ್ರ ಜೋಡಿ ಒಂದ್ ಸ್ವಲ್ಪ ವಾದ ಮಾಡ್ದೆ ರೀ, ಯಾಕೆ ಹಂಗಂತೀರಿ ಅಂತ ಹೇಳಂದ್ರಿ.
ಚಲೋ ಮಾಡ್ರಿ ತಗೋ.
ನಿಮ್ಮ ಅಪ್ಪ ಮಾಡೋದೇನೋ ಎಲ್ಲ ಯಾರಿಪ್ಪ
ಹ್ಮ್
ಅನ್ನ ಐತೆನ?
ಅನ್ನ ಐತ್ ಸ್ವಲ್ಪ.
ಸ್ವಲ್ಪ ಇಡೋಣ ಹಂಗಾರ.
ಮತ್ತೆಲ್ಲ ಭಾಳ ಆಗತ್ತದ.
ನನ್ ಬಿಡಪ್ಪ ಸ್ವಲ್ಪ ಭಾಳ ಚಕ್ಕಿ ಜಗ್ಗ ಐತ್ರಿಪ್ಪ ನಮ್ಮ ಕಡೆ. ಇಷ್ಟು ವಿಪರೀತ ಚಕ್ಕಿ ಐತಿ ಅಂತ ಹೇಳಿದ್ರ ಅಯ್ಯೋ ಭಾಳ ಐತ್ರಿ ಚಕ್ಕಿ. ಇನ್ನೊಂದ್ ಎರಡು ಮೂರು ತಿಂಗಳು ಹಂಗಾರಿಪ್ಪ ನಿದ ಹೊಸ ಮಳೆ ಬಿದ್ದು ಭೂಮಿ ಎಲ್ಲ ಕುತ್ಕೊಂಬ
ಹ್ಮ್ ಫ್ರಿಜ್ನ್ಯಾಗ ಕುಂದ್ರಬೇಕನ್ಸದ. ಹ್ಮ್
ದೊಡ್ಡ ತರ್ಬೇಕು ನೋಡಿ, ಫ್ರಿಜ್ನಾಗ ಕುಂದ್ರಬೇಕಂತಂದ್ರೆ ದೊಡ್ಡ ಫ್ರಿಜ್ ಬೇಕು. ಮತ್ತೆ
ಬಾ.
ಆರಿಪನ್ ಕುಂದ್ರಸ್ಬೇಕಂದ್ರೆ ದೊಡ್ಡ ಫ್ರಿಜ್ ಬೇಕ್ರಿಪ್ಪ. ನಮ್ದು ಇದು ಐತ್ರಿಪ್ಪ. ನಿನ್ನೆ ಇನ್ನೂ ಏನೈತೆ ಅಂದ್ರೆ ಸಜ್ಜಕ ಮಾಡಿದ್ವಿ ನಿನ್ನೆ ರಾತ್ರಿ, ನಿನ್ನ ಮಧ್ಯಾಹ್ನ ರೀ. ಅದನ್ನ ಉಂಡೆ ಇಲ್ಲ ಯಾರು, ಅದಕ್ಕೆ ಅದನ್ನ ಹೋಳ್ಗೆ ಲಟ್ಟಿಸ್ಬಿಟ್ರೆ ಆಯ್ತು ಅಂತಂದು ಒಂದು ಸ್ವಲ್ಪ ಒಟ್ಟು ಕೈ ಸುಮ್ ಕುಂದ್ರಂಗಿಲ್ಲ ನಮ್ಮ.
ನಮ್ಮ ಕುಂದಿರ್ತಾರೆ, ನಮ್ಮ ಮಮ್ಮಿ ಕುಂದ್ರಲ್ಲ.
ಅವರು ಕುಂದಿರ್ತಾವಂತೀರಿ ನಮ್ಮ ಮಮ್ಮಿ, ನಾನು ಕುಂದ್ರಂಗಿಲ್ಲ ಅಂತ ನೋಡ್ರಿ. ಮತ್ತೆ ಕೆಡಿಸ್ಬಾರ್ದಲ್ಲ, ಅದಕ್ಕೆ ಹೇಳದ್ರಿ ನಾನು. ಕೆಡ್ಸಿದ್ರೆ ಏನು ಚಲೋ ಅನ್ಸತ್ರಿ?
ಜಗೆ
ಕೆಡಿಸ್ತಾ ಹ್ಞೂ ಚಲೋ ಐತ್ರಿ. ಕೆಡಿಸಿದ್ರೆ ಅದಕ್ಕೆ ಬರ್ತೈತ್ರಿ. ಅವು ಒಂದು ನಾಲ್ಕೈದು ಆಗವಲ್ವಕ್ಕ ಉಂಟಾರಲ್ರಿ ಹೋಳ್ಗೆ ಮಾಡಿದ್ನಿ ಅಂದ್ರೆ ಅದಕ್ಕೆ ಮಾಡನ್ರವ ಅಂತ ಹೇಳಕತ್ತೀನಿ ರೀ. ಈಕಿ ನೋಡಿದ್ರೆ ನನಗೆ ಏನ್ರ ಅಂತ ಆಗ್ಲಿಪ್ಪ ನಮ್ಮ ಮಾರಿಪ್ಪ, ಏನು ಮಾಡ್ಬೇಕು ಹೇಳಿ.
ಈಗ ಜಮ ಹೇಳಿ.
ಹ್ಞೂ ಇದಂಗಿಲ್ಲ ಐತೆ ಅಂತ್ರಿ ಈಕಿಗೆ. ಯಾಕಮ್ಮ
ಶಾರ್ಟ್ ವಿಡಿಯೋ ಮಾಡಿದ್ದಿಲ್ಲ, ಲಕ್ಷ ಒಂದು ಲಕ್ಷ ಹೋಗೈತಿದ.
ಈ ಇದನ್ನ ಶಾರ್ಟ್ ವಿಡಿಯೋ ಮಾಡಿದ್ದ?
ಇದ್ರ ಮ್ಯಾಗ ಮಾಡಿದ್ದ.
ಹ್ಞೂ ಹಂಗಾರೆ ಒಂದು ಎಂಟು ದಿನ ಆದ್ರೂ ಬಿಚ್ಬಿಡ್ಬೋ ಅದನ್ನ.
ನೀ ಹೇಳಿದ್ರೆ ಬಿಚ್ಚೋದರ ಇಲ್ಲ.
ನೋಡ್ರಿ
ನಾ ಹಂಗೂನು ಬಿಚ್ಚಲ್ಲ. ನೀ ಹೇಳಿದ್ರೆ ಈಗ ಎರಡು ದಿನ ಬಿಚ್ಚಲ್ಲ.
ಬಿಚ್ಚಂಗಿಲ್ಲ ನೋಡ್ರಿ. ಇಂಥ ಮಕ್ಳಿಗೆ ಏನು ಮಾಡ್ಬೇಕು ಹೇಳ್ರಿ ನೀವರಿ.
ಇಲ್ಲೇ ದೋಸೆ ಮಾಡ್ಬೇಕು.
ಇಡ್ಲಿ ದೋಸೆ ಮಾಡ್ಯಾಳ್ರಿ ಈಗ ಒಂದು ಶಾರ್ಟ್ ವಿಡಿಯೋ ರೀ.
ಇಂಥ ಮಕ್ಕಳಿಗೆ ಇಡ್ಲಿ ದೋಸೆ ಮಾಡ್ಬೇಕು.
ಹ್ಮ್ ಅದು ಆತು, ಶಾರ್ಟ್ ವಿಡಿಯೋನ ಮಾಡ್ಯಾಳ್ರಿ ಇದ ಡ್ರೆಸ್ನಾಗ ಇಡ್ಲಿ ದೋಸೆ ಅಂತ ಅಂದು ಮಸ್ತ್ ಆಗೈತ್ರಿ. ಎಲ್ಲ ನಿಮ್ ಸಪೋರ್ಟ್ ಐತಲ್ಲ ಫ್ರೆಂಡ್ಸ್, ನಿಮ್ ಸಪೋರ್ಟ್ ಎಲ್ಲಿ ಹಿಂಗ ಇತ್ತು ಅಂತ ಹೇಳಿದ್ರೆ, ನೀವು ನಮ್ಗೆ ಹುಮ್ಮಸ್ ಕೊಟ್ರಿ ಅಂತ ಹೇಳಿದ್ರೆ ನಮ್ಗೆ ಇನ್ನೂ ಮಾಡಕ್ ಭಾಳ ಅಂದ್ರೆ ಭಾಳ ನಮ್ಗೆ ಖುಷಿ ಅನಿಸ್ತೈತ್ರಿ. ಮತ್ತು ಏನು ಮಾಡ್ಬೇಕಪ್ಪ ಏನಿಲ್ಲ ಅನ್ನೋ ಅಂತ ಒಂದು ಹುಮ್ಮಸ್ ಬರ್ತೈತಿ. ನಿಮ್ಮೆಲ್ಲರ ಸಪೋರ್ಟ್ ಐತಲ್ರಿ ನನಗೆ, ಅಷ್ಟು ಸಾಕ್ರಿ ಫ್ರೆಂಡ್ಸ್. ತಗೊಂಬಂದಿಡಮ್.
ಸೋತಿ ಬೀಜ ಇಷ್ಟ ಆಗ್ಬಿಟ್ಟು
ಸಾಕು ಸಾಕು.
ಒಂದ್ಸಲ ಹಾಕೈತಿಲ್ಲ ಇದು ಉಪ್ಪಿಟ್ಟ.
ಆಕೈತ ಈಡಾಕವು ಈಡಾಕಮ್ಮ ಅವು.
ನನಗೆ ಹಾಕೈತಲ್ಲ. ಇಷ್ಟ ತಗೊಂಡು ಮಾಡಿದೇನ್ರಿ ನಾನು ಒಬ್ಬಕಿನ.
ನಾನು ಬರೀ ಒಂದು ಹತ್ತು ನಿಮಿಷ ಮಾಡ್ತೀನಿ ರೀ ಕುತ್ಕೊಂಡು ಮಾಡಿದ್ನಿ ಅಂದ್ರೆ. ಏನು ಮಾಡ್ಬೇಕು ನನಗೆ ಈಗ ಇದಾಗವಲ್ತ್ರಿಪ್ಪ.
ಈಗ ಹಿಟ್ಟು ನಾತೇನು ತಗೊಂಬ.
ಬೇಡ, ಅದು ಇದನ್ನ ಮಾಡೋಣ, ಹೋಳ್ಗೆ ಮಾಡೋಣ ಅವನ್ನ, ಸಜ್ಕದ ಹೋಳ್ಗೆ ಮಾಡೋಣ ಅವ್ನ. ಇದೊಂದು ಸ್ವಲ್ಪ ಅನ್ನ ಒಂದು ಮಾಡಿ ರೊಟ್ಟಿ ಒಂದು ಮಾಡ್ಬೇಕ್ರಿಪ್ಪ. ಇನ್ನು ಇನ್ನು ಅದು ಒಂದು ಐತಿ, ರೊಟ್ಟಿ ಒಂದು ಮಾಡೋದು. ಈಗ ಈ ಕಡೆ ಮೊದಲು ಅನ್ನ ಇಡ್ತೀನಿ ಫಸ್ಟ್. ಅದು ಲೆಟ್ರ್ ಅಂತ ತರ್ಬೇಕ್ರಿ ನಾನು, ಎಲ್ಲ ಕಮೆಂಟ್ ಮಾಡಿ ಹೇಳಕತ್ತಾರ್ರಿ, ಗ್ಯಾಸ್ ಹಚ್ಚೋಕೆ ಲೆಟ್ರ್ ತೊಗೊಂಬರ್ರಿ ಅಂತ ಹೇಳಂದು. ಹುಬ್ಳಿಗೆ ಹೋದೆ ಅಂದ್ರೆ ಈ ಸಲ ತೊಗೊಂಬರ್ತೀನಿ. ಈಗ ಇಲ್ಲಿ ಮತ್ತೆ ರೊಟ್ಟಿ ರೆಡಿ ಹಾಕತ್ರ ನಾನು. ಮಧ್ಯಾಹ್ನ ಆತಲ್ರಿ, ಬಾಬರಿಗೆ ರೊಟ್ಟಿ ಬೇಕ್ರಿ, ರೊಟ್ಟಿ ಮಾಡಾಕತ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಇದು ಸೀರಾ ಇತ್ತಲ್ರಿ, ಅದ್ರದ್ದು ಹೋಳ್ಗೆ ಮಾಡ್ಬೇಕ್ರಿ ಸೀರಾದ್ದು. ನಮ್ಮ ಸುಲ್ತಾನ್ ಬಂದ್ರಿ ಗೋಬಿ ಒಳಗೆ ಸಾಸ್ ತಿನ್ ತಿನ್ನಾಕತ್ತಾನ್ರಿ. ಅರ್ಶಿಯ ಗೋಬಿ ಮಂಚೂರಿ ಮಾಡ್ಯಾಳ್ರಿ, ಹಂಗೆ ಡ್ರೈ ಗೋಬಿ ಮಾಡ್ಯಾಳಕಿ, ಹೌದಿಲ್ಲ? ಹ್ಞೂ, ಡ್ರೈ ಗೋಬಿ ಒಳಗೆ ಇದನ್ನ ಹಚ್ಕೊಂಡು ಅದೇನಮ್ಮ
ಕಾಲೇಜ್.
ಹಂಗಾಕಿ ಎಲ್ಲ ತಗೋ ತಗೊಂಡ್ ನೋಡ್ತಾಳೆ.
ಮತ್ತೆ ಏನು ಮಾಡ್ಯಾಕ ಹೋದಾಳ್ರಿ ಅಮ್ಮ. ಅವ್ರಿಗೊಂದು ಸ್ವಲ್ಪ ನನ್ನ ಹಾಕಿ ನಮಗೆ ಇದು ತಗೋಬಲ್ಲಿ
ಹ್ಞೂ, ಇದನ್ನ ಮಮ್ಮಿ
ಸಜ್ಕದ ಹೋಳ್ಗಿಮ್ಮ.
ಕೋಲಾರ ಬಂತು.
ಹ್ಞೂ, ಮಸ್ತಾಗಿ ನೋಡು, ಹೇಳ್ತಾನ ಸುಲ್ತಾನ್ ಹೆಂಗೆ ಅಂತಂದು.
ಮಸ್ತಾಗ್ಯದಂತ.
ಮಸ್ತಾಗಿ.
ಚಲೋ ಆಗ್ಯಾವ. ಹ್ಞೂ,
ನನಗೆ
ಸ್ಟಾರ್ಟ್ ಆಯ್ತು ಬಾರಪ್ಪ, ಸ್ಟಾರ್ಟ್ ಅಂತ್ರಿ ಅವನ. ಹಾಂ, ಏನೋ ತೊಗೊಂಬಂದ್ರಿ ನಮ್ಮ ಸುಲ್ತಾನ್ ರೀ ಮತ್ತೆ.
ಕಲ್ಲಂಗಡಿ ಹಾಲು.
ಹಾಂ, ಕಲ್ಲಂಗಡಿ ಹಾಲು ತೊಗೊಂಡ್ರಂತ ನೋಡ್ರಿ.
ಹಾಂ,
ಅವು ಪಾ ಹಾಳಿನ ದೊಡ್ಡ ಉಡುಪ ಅವರು
ಹಾಲಿನ ದೊಡ್ಡದ.
ಜಪ್ಟವ್ರು.
ಹ್ಞೂ,
ಹ್ಞೂ, ಕಲ್ಲಂಗಡಿ ಹಣ್ಣು ಬಂತ್ರಿ ಮತ್ತೆ. ಹ್ಞೂ, ಎಷ್ಟು? ಎರಡ ಮೂರು ಕಲ್ಲಂಗಡಿನ, ಮೂರು ಪ್ಯಾಕೆಟನ ಹಾಲು.
ಮೂರು. ಹಾಂ,
ಹ್ಞೂ, ಹಾಲು ಭಾಳ ಮಂದಾಗದಾವು, ಗಟ್ಟಿ ಹಾಲು.
ಮಸ್ತ್ ಬರ್ತಾವ.
ಹ್ಞೂ, ಚಲೋ ಇರ್ತಾವೆ. ಹ್ಞೂ, ನೋಡ್ರಿ ನನ್ನ ಫೋನೊಳಗೆ ಮತ್ತೆ ಕ್ಯಾಶ್ ಬ್ಯಾಕ್ ಬಂತು. ಎಷ್ಟು ಬಂತು ಸುಲ್ತಾನ್ ಅದ್ರಾಗ?
ನೂರ ಇಪ್ಪತ್ತೈದು.
ನೂರ ಇಪ್ಪತ್ತೈದು ರೂಪಾಯಿ ಕ್ಯಾಶ್ ಬ್ಯಾಕ್ ಬಂತಂತ್ರಿ. ಇದಕ್ಕೆ ಎಷ್ಟು ಕೊಡ್ತೀಗ? ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟೈತೆ ನೋಡ್ರಿ.
ಇಪ್ಪತ್ನಾಲ್ಕು ರೂಪಾಯಿ.
ಒಂದು ಕೆ ಜಿ ಬಂದೈತ್ರಿ ಇದು ಬಿಸ್ಕಿಟ್ ಬಂಡಲ್. ಇಪ್ಪತ್ನಾಲ್ಕು ರೂಪಾಯಿದಾಗಿಲ್ಲ ಅದ ಎರಡು ಬಂಡಲ್ ಬರ್ತಿದ್ವಿ ರೀ. ಹತ್ತು ರೂಪಾಯಿ ಕೊಂದ್ರು, ಐದು ರೂಪಾಯಿ ಕೊಂದ್ರೆ ತರ್ಬೇಕಂದ್ರೆ ಇನ್ನೊಂದು ರೂಪಾಯಿ ಹಾಕಬೇಕಿತ್ತು. ಆದ್ರೆ ಇವ ಹತ್ತು ಬಂಡಲ್ ಅದಾವ ಇವು.
ये हमारे मंगा तो ये हमारा मंगा तो
साठ रुपए आता है इनका, एक सौ पच्चीस रुपए है।
ಅವ್ರು ಭಾಳ ಬಂತ ರೊಕ್ಕದ ಆಗಲ್ಯಾಗ ನಮ್ಮ ಬಾಬಾರ್ ತರಿಸಿದ್ರಿ ಆಗಲ್ಯಾಗ ಅದನ್ನ ಕಲ್ಲಂಗಡಿ ಇದನ್ರಿ. ನಮ್ಮ ಸುಲ್ತಾನ ಮಾಡಿಬಿಟ್ಟನ್ರಿ ಅದನ್ನ ಆರ್ಡ್ರ್. ಎಷ್ಟು ನೂರ ನಲ್ವತ್ತು ರೂಪಾಯಿನದು ಅವ್ರು ಅವ್ರು ಕೊಟ್ಟಿದ್ದ?
ಹ್ಮ್ ನೂರ ಹಾ ನೂರ ನಲ್ವತ್ತು.
ಅವ್ರದ್ದು ಮೂರು ಕಲ್ಲಂಗಡಿ ಮೂರು ಇವು ಬಂದವು.
ನೋಡ, ಅಂತ ಹತ್ತು ಬಂಡಲ್ ಅದಾವು.
ನಮ್ದು ಬರೀ ಇಪ್ಪತ್ನಾಲ್ಕು. ಹ್ಞೂ, ಹತ್ತು ಬಂಡಲ ಬಂದವು ಇಂಥವು. ಈಗ ಅಂಗಡಿ ಹೋಗ್ಬೇಕ್ರಿ, ಟೈಮ್ ಆತು. ಮೀನು ಸಾಮಾನೆಲ್ಲ ತೆಗ್ದದ ರೀ. ಇಲ್ಲಿ ನೀರಿನ ಬಾಟಲ್ ಅದೆಲ್ಲ ಕಟ್ಟಿದೆ ರೀ. ತರಕಾರಿ ಬೇಕಾಯ್ತ್ರಿಪ್ಪ, ತರಕಾರಿ ಎಲ್ಲ ಖಾಲಿಗಿತ್ತು. ಹುಡುಗರು ಕೂಡ ಬರೀ ಬೇಸ್ಕೊಳದ ಮಾಡಕ್ಕೆ ಕರೀತಾನ, ನೀವು ಹೋಗುವಲ್ಲಿ ತರೋದಲ್ಲಿ ಎ ಪಿ ಎಮ್ ಸಿಗಾರ ಹೋಗಿ ತರೋಲ್ಲಿ ಅಮ್ಮ ನೀನು ಅಂತಂದು ಅದಕ್ಕೆ ಹೋಗಿ ಚಹಾ ಕೊಟ್ಟು ಮತ್ತೆಲ್ಲ ತರಕಾರಿ ತೊಗೊಂಬಂದಿರಿ. ಇವರು ಮತ್ತೆ ನಾಳೆ ರೋಜೆ ಇರೋದ್ರಿ ನಾವು, ಹಾಗಾಗಿ ಚಿಕನ್ ಅದು ತರಿಸ್ಯಾರಿ. ಮಾಡಾಕತ್ತಾಡ್ರಿ ಅರ್ಶಿಯಾರಿ. ಆರಿಪ ಬಾಂಡೆ ತಿಕ್ಕಾಕತ್ತಾಡ್ರಿ. ಏನು ಮಾಡತ್ತಿ ಈಗ ಅದನ್ನ?
ಕಬಾಬ್.
ಕಬಾಬ್ ರೆಡಿ ಮಾಡತ್ತೀನಿ ನಾನು. ಆಕೆಗೆ ಇವೆಲ್ಲ ಬೇಕಾಗಿದ್ರಿಪ್ಪ ಸ್ವಲ್ಪ ಐಟಮ್ಸ್ಗಳು ತೊಗೊಂಬಂದಿರಿ. ಮತ್ತೆ ಹೇಳ್ಕಸಿದ್ಲು ಇವೆಲ್ಲ ಬೇಕು ನೋಡಮ್ಮ ಅಂತಂದು ತೊಗೊಂಬಂದೆ. ಅದೆಲ್ಲ ಹಾಕಿ ಆಕಿ ಕಬಾಬು ಮತ್ತು ಚಿಕನ್ ಗ್ರೇವಿ ಇದು ಮಾಡಬೇಡಮ್ಮ, ಉಳ್ಳಾಗಡ್ಡಿ ಮಾಡಿಬಿಡ, ಸ್ವಲ್ಪ ಆಗತ್ತ ಅರ್ಶಿ ಅದ, ಒಂದಿಷ್ಟು ಕೊಬ್ಬರಿ ಹಾಕಿ ಮಾಡಿಬಿಡು.
ಕೊಬ್ಬರಿ ಇಲ್ಲ.
ಒಣ ಕೊಬ್ಬರಿನ ಐತಲ್ಲ, ಅದನ್ನ ಹಾಕಿ ಮಾಡಿಬಿಡು, ಹೌದಿಲ್ಲ? ಒಂದು ಅರ್ಧ ಬಟ್ಲ ಹಾಕಿ ಮಾಡಿಬಿಡಮ್ಮ. ನೀವು ಉಳ್ಳಾಗಡ್ಡಿದು ಮಾಡಾಕೈತೇನ? ಉಳ್ಳಾಗಡ್ಡಿ ಹೆಚ್ಚಿಗೆ ಹಾಕತ್ತಾಳ್ರಿ ಆಕಿ. ಬೇಡ, ಅದನ್ನ ಒಂದು ಅರ್ಧ ಹಾಕಿ ಅವಿಷ್ಟು ಉಳ್ಳಾಗಡ್ಡಿ ಅದ್ರಾಗ ಹಾಕಿಬಿಡು, ಚಲೋ ಆಕೈತಿ. ಹಾಂ, ಅಲ್ಲಿಶಾನ ನಮ್ಮ ಅಲಿಶಾನ್ ಬಂದಾನ್ರಿಪ್ಪ. ಏನು ಮಾಡತ್ತ ಅಮ್ಮ? ಹ್ಞೂ, ಸೋರೈತೆ. ಅಯ್ಯೋ, ಮಕ್ಕಳು ಹಾಕತ್ತದ್ಲಂತ್ರಿ. ಮಲ್ಲಿಕಾ ಹೋಗಿ ಬಂದ್ರ?
ಹಾಯ್.
ದಾವತ್ತಿಗೆ ನಮಾಜ್ಗೆಲ್ಲ ಕೂಡ ಮುಗ್ಸ್ಕೊಂಬಂದ್ರ?
ಹಾ.
ಹಾಂ, ಅಮ್ಮ ಏನು ಮಾಡ್ತಿದ್ರ?
ಅಮ್ಮ ಮನ್ಯಾಗ ರೋಜಾ ಅದು ಬಿಡತ್ತಿದ್ರು.
ದೀದಿ. ಹ್ಞೂ ಹ್ಞೂ ಸಲ್ಮಾನ್ ಏನು ಬೆಳಗ್ಗೆ ಇದನ್ನು ಮಸ್ತ್ ಬಣ್ಣ ಹಾಕ್ಕೊಂಡು ಅಡ್ಡಾಕತ್ತದ ಬೆಳಿಗ್ಗೆ, ಈಗ ಚೊಕ್ಕಾಯಿ ಬಂದ್ಬಿಟ್ಟನ.
ಹಾ, ದೀದಿನೂ ಒಂದು.
ಹಾಂ ಸಲ್ಮಾನ ಬೇಯಾಕತ್ತಾರ ಈಗ ಅರಿ ಪರಿಶಿ ರೀ. ಹಂಗೆ ಬಣ್ಣ ಉಕ್ಕೊಳ್ಳೋದು ನೀನು, ಹಂಗೆ ಅಡ್ಡಾಡೋದು ಅಂತೇಳಿ ಅಂದ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡತ್ತೀನಿ ನೋಡಿ. ಆಕೆ ಅರ್ಶಿ ನಾನು ಇದು ಮಾಡ್ತೀನಿ ಅಂದ್ಲ, ಅಡುಗೆ ಮಾಡ್ತೀನಿ ಅಂದ್ಲ.
ಹಾಂ,
ಆರಿಪ ಹೋಗಿ ಬಂಡೆ ತಿಕ್ಕೆಂಬಂದ್ರೆ ನಾನು ರೊಟ್ಟಿ ಮಾಡತ್ತೀನಿ. ಆಕಿ ಯಾವ್ದ ಸೀದಾ ಮಸಾಲೆ ಹಾಕಾಕ ಹೋಗಿ ಎಲ್ಲ ಮೈ ಮೇಲೆ ಹಾಕ್ಯಂತ ಕುತ್ಕಂದ್ರಿ. ಎಲ್ಲ ಸಿಡಿಸ್ಕೊಂಡು ಭಾಳಷ್ಟು ಹಾಕ್ಬಿಟ್ಟ ಏನು ಆಕೆ ಮಸಾಲೆ ಒಂದ್ರೊಳಗೆ ನೀರು ಹಾಕಿ ಅನ್ನೋದು ಜಾಸ್ತಿ.
ನೀರು ಹಾಕಿರ್ತಾಳ. ಹ್ಞೂ,
ಹ್ಞೂ, ಪಾಪ ಎಲ್ಲ ಸಿಡಿಸ್ಕೊಂಡ್ಬಿಟ್ಲ ರೀ. ಆದರೂ ಎಲ್ಲ ಸ್ವಚ್ಛ ಮಾಡ್ಕೊಂಡು ಮತ್ತೆ ಮಾಡಕತ್ತ ಈಗ ಅಲ್ಲಿ.
ಇಲ್ಲಿ ಎರಡು ಬುಟ್ಟಿ ಭಾಂಡೆ ತೊಗೊಂಬಂದಿರಿಪ್ಪ ನಾನು. ಅರ್ಶ ಇವತ್ತು ಅಡುಗೆ ಮಾಡತ್ತ. ಚಿಕನ್ ಸಾರ ಅದ ಅರ್ಶಿಯ?
ಆಗತೈತಿ.
ಜಾಸ್ತಿ ಕಟ್ ಮಾಡಬಾರ್ದ, ಜಾಸ್ತಿ ತೆಳುನು ಮಾಡಬೇಡ, ಕರೆಕ್ಟ್ ಮಾಡು. ನಾವು ನಾಳೆ ರೋಜಾ ಇರ್ಬೇಕಂತ ಹೇಳಿದ್ವಿ ರೀ. ಎಬ್ಬಸ್ ಅರ್ಶಿಯ ನಾಳೆ ಜಲ್ದಿ.
ಎಬ್ಬಿಸ್ತೇನೆ ತಗೋ.
ಟೈಮ್ ಆಗಲಿ ಎಂಟು ಇಪ್ಪತ್ತಾಗಕ್ಕೆ ಬಂತ್ರಿ. ನಮ್ಮ ಮಲ್ಲಿಗೆ ಸಲ್ಮಾನ್ ಅವರು ಮನೆಗೆ ಹೋಗತ್ತಾರಿ. ಹೊಂಟ್ರಿ ಮನೆಗೆ? ಇನ್ನೂ ಇಲ್ಲ, ಬರತ್ತದತ್ತೇನ?
ಮಮ್ಮಿ ಇಲ್ಲೇ ಬರತ್ತ. ದವಾಖಾನಿಗೆ ಹೋಗ್ಯಾರ, ಬರತ್ತಾರ ವಾಪಸ್.
ಹಾಂ, ಹಾಂ, ಹೋಗ್ಬಾಪ.
ನಂದು ರೊಟ್ಟಿ ಮಾಡೋದಾತ್ರಿಪ್ಪ. ಎಲ್ಲ ಇದು ಕಟ್ಟಿಗೆದೆಲ್ಲ ಆರಿಸಿದಿರಿ. ಇಲ್ಲ ತಂದ್ರೆ ಸ್ವಲ್ಪ ಗಾಳಿ ಬಿಡ್ತಂದ್ರೆ ಇಲ್ಲ ಕಿಡಿ ಒಂದು ಕಿಡಿ ಸಿಡಿತಂದ್ರೆ ಮುಗಿದ್ರಿ. ಈ ಕಡೆ ಎಲ್ಲ ಕಟ್ಟಿಗೆ ಇರ್ತಾವಲ್ರಿ, ಹತ್ತಿ ಬಿಡೋದು ಅಂತಂದು ಮೊದ್ಲು ಆರಿಸ್ಬಿಡ್ತೀವಿ ಅವನ್ನೆಲ್ಲ ಕಟ್ಟಿಗೆ. ಅಲ್ಲಿ ಅರ್ಶಿಯ ಸಾರು ಮಾಡಿಟ್ಟು ಅನ್ನ ಮಾಡಿ ಆಮೇಲೆ ಕಡೆ ಕಬಾಬ್ ಕರಿಯಾಕತ್ತಾಳ್ರಿ. ಯಾವುದು ಅನ್ನಮ್ಮ? ಹ್ಞೂ ನಾವು ಟೈಮ್ ಆಗಲಿಗೆ ಒಂಬತ್ತು ಗಂಟೆ ಆಗಿ ಬಂತ್ರಿ. ಈಗ ಅಂಗಡಿಗೆ ಹೋಗ್ಬೇಕು. ನಾನೀಗ ಅಂಗಡಿಗೆ ಹೋಗ್ಬೇಕ್ರಿಪ್ಪ. ಟೈಮ್ ಆತನ್ರಿ, ಆಗಲಿಗೆ ಹೋಗ್ಬಿಡ್ತೀನಿ. ಬೆಕ್ಕು ಕರೆಕೈತ್ರಿ ನನಗೆ. ಮುಖ ತಿಕ್ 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 ಇಷ್ಟೋತ್ತನ ಇದು ಮಾಡಿ ಹೋತ್ರಿ. ಹಾಲು ಹಾಕ್ಬೇಕೇನ್ರಿ ಅದಕ್ಕೀಗ? ಯಾರಿಪ್ಪ ಏನು ಅರ್ಶಿ ಚಿಕನ್ ಹಾಕಿದ್ಲೇನ್ರಿ, ತಿಂದು ಬಂತೇನು? ಬೆಕ್ಕು ಕರ್ಯಾಕತೈತಿ ಮಾದ ನಿನ್ನ ಬೆಕ್ಕು.
ಇಲ್ಲ ಟೈಮ್ ಆಗಲಿ ಒಂಬತ್ತು ಹದಿನೈದು ಆತ್ರಿ. ಮಮ್ಮಿ ಅಂಗಡಿಗೆ ಹೋಗ್ತಾ ಇದ್ದಾರೆ.
ಅಂಗಡಿ ಹೋಗ್ತೀನಿ ನಾನು.
ಹ್ಞೂ, ಬರ್ರಿ ಜಲ್ದಿ.
ಕಬಾಬ್ ಅಲ್ಲೇ ಮುಚ್ಚಿಟ್ಟೋಡಿಕ್ ಮತ್ತೆ ಬೆಕ್ಕು ಅದು ದೊಡ್ಡ ನಮ್ದಂತೂ ಹತ್ತಂಗಿಲ್ಲ.
ಇಲ್ಲೇ ಇತ್ತು ಗೊತ್ತು ಮಕ್ಕೊಂಡಿದ್ದು ಪಾಪ ಸುಮ್ಮನೆ.
ಹ್ಞೂ ದೊಡ್ಡ ಬೆಕ್ಕು ಬಂತಂತಂದು.
ಅರ್ಶ ತಿನ್ನೋದು ನೋಡ್ಕೊಂತ.
ಹ್ಞೂ
ಅರ್ಷ ಹೆಂಗಾಗಿತ್ತು ಚಿಕನ್ ಸಾರು ಅದೆಲ್ಲ?
ಚಲೋ ಆಗೈತಿ.
ಚಲೋ ಆಗೈತೆ? ಮತ್ತು ನೀ ಮಾಡಿ ಚಲೋ ಆಗಿರಂಗಿಲ್ಲ?
ಕರೆಗೂ ಚಲೋ ಆಗೈತಿ.
ಕರಿಗ ಚಲೋ ಆಗೈತಂತ.
ಚಲೋ ಮಾಡ್ತಾಳಮ್ಮ ಆಕಿ ಅಡುಗೆ ಒಳಗೆ ನಂಬರ್ ಒನ್.
ಹ್ಞೂ,
ಎರಡೂ ಮಕ್ಳು ಹಂಗದಾರ, ಇಬ್ರು ಹಂಗದಾರ.
ಮತ್ತು ನಾನು ಅದೇ.
ಅದಕ್ಕೆ ಮತ್ತೆ ಫಸ್ಟಿಗೆ ಹೇಳಾಕತ್ತೀನಿ ನಾನು, ಇಬ್ರು ಹಂಗದಾರಿಪ್ಪ ಅಂತ ಹೇಳಂದ.
ಹ್ಞೂ,
ಹೋಗನ್ರಿ ಅಂಗಡಿಗೆ.
ಹಾಂ ತರ್ರಿ ಒಂದು.
ಅಯ್ಯ ಹೋಗಂಬರಿ, ಮತ್ತೆ ಅಂತ ತಡಿಬೇಕ್ರಿ. ಟೈಮ್ ಅಲ್ಲಿ ಒಂಬತ್ತುವರೆ ಹಾಕೊಂಡ್ರಿ.
ಇವತ್ತು ಹೋಳಿ ಹುಣ್ಣಿಮೆ ಒಂದಿತ್ತು.
ಒಳ್ಳೆ ಇತ್ತು ಆದ್ರೆ ಗಿರಾಕಿದ್ದಮ್ಮ. ನಾನು ಆಗಲೇ ಚಾ ಕೊಡಕ್ಕೆ ಹೋಗಿದ್ನಲ್ಲ ಅವಾಗ.
ಹೌದಾ?
ಹ್ಞೂ ಚಾ ಕೊಟ್ಟು ತರಕಾರಿ ತರಕಾರಿ ಸಾಮಾನು ಬೇಸ್ಕೊಂಡು ಬೇಸ್ಕೊಂಡು ಸಾಕಾಯ್ತಲ್ಲ ನಿಮ್ಮ ಕಡೆ ತೊಗೊಂಬಂದೆ ಮತ್ತೆ ತರಕಾರಿ.
ಹ್ಞೂ, ಚಲೋ ಆತ್ ಬಿಡು.
ಹ್ಞೂ
ನಾಳೆ ಖಾರಿ ತೊಗೊಂಬಾ ಮಮ್ಮಿ.
ಖಾಲಿ ತೊಗೊಂಬರ್ಬೇಕಾ?
ಹ್ಞೂ,
ಹಂಗಾದ್ರೆ ದುಡ್ಡು ಕೊಡಿ ತೊಗೊಂಬರ್ತೀನಿ, ದುಡ್ಡು ಕೊಡಿ ತೊಗೊಂಬರ್ತೇನೆ.
ಹಾಂ, ಬ್ಯಾಡ ತಗೋ.
ಅಯ್ ಖಾಲಿ ತೊಗೊಂಬ ಅಂತ ಹೇಳ್ತಿ, ದುಡ್ಡು ಕೊಡಮ್ಮ ಅಂತಂದ್ರೆ ಬ್ಯಾಡ ತಗೊಂತೀಯಲ್ಲಮ್ಮ ನೀನು.
ಹೋದ್ ಇಪ್ಪತ್ತು ರೂಪಾಯಿ ಇಲ್ಲೇನು?
ಇಲ್ಲ ತರಕಾರಿ ತೊಗೊಂಬಂದಿನ ಖರೇನ, ಅದಕ್ಕೆ ಕೊಡ್ತೀನಿ ನಾನು ನಿನಗೆ, ಕೊಡಿ ಈಗ.
ಇರ್ಲಿ ಬಿಡು, ಬ್ಯಾಡ ಪಾರ್ಲೆ ಐತೆ.
ಹ್ಞೂ ಈಗ ಅಂಗಡಿಗೆ ಹೋಗಿ ಬಂದಿರಿ. ಅಮ್ಮಾರಿಗೆ ಅದೆಲ್ಲ ಅಲ್ಲೇ ಕೊಟ್ಟೀನಿ ರೀ, ಹಾಕೊ ಹಾಕೊಂಡು ಉಣ್ರಿ ಅಂತ ಹೇಳಂದ್ರಿ. ಇಲ್ಲಿ ಆಸಿಫ್ಗ ತತ್ತಿ ತೊಗೊಂಬಂದ್ರಿ ಅವ್ನು, ಅವ್ನಿಗೆ ಒಂದು ಎಗ್ ರೈಸ್ ಮಾಡಾಗ ಎಗ್ ರೈಸ್ ಮಾಡಂತಂದರೆ ಆ ತತ್ತಿ ಒಳಗೆ ಎಲ್ಲ ಸ್ವಲ್ಪ ಖಾರ ಉಪ್ಪದ ಹಾಕಿ ಅನ್ನ ಕಲಿಸಿ ಕೊಟ್ಬಿಟ್ರೆ ಉಣ್ತಾನೆ ರೀ ಅವ್ನು. ಅದು ಎಗ್ ರೈಸ್ ಅಂತ ಕೊಟ್ಬಿಡೋದ್ರಿ ಅವಂಗೆ. ನಾನು ಮಾಡಿದ್ರೆ, ಹುಡುಗರು ಮಾಡಿದ್ರೆ ಏನೇನೋ ಹಾಕಿ ಮಾಡ್ತಾರೆ ಅವರು. ಇದು ನನ್ನ ಎಗ್ ರೈಸ್, ಇದು ನನ್ನ ಸ್ಟೈಲ್ ಒಳಗೆ. ಹ್ಞೂ ಈಗೆಲ್ಲರಿಗೆ ಊಟಕ್ಕೆ ಕೊಟ್ಟಿವಿ ನೋಡ್ರಿ. ಹ್ಞೂ ಅದಿದು ಬಿರಿಯಾನಿ ತಗೊಂಬರ್ಬೇಕಾಯ್ತಾರಿಪ್ಪ.
ಹ್ಞೂ,
ಬಿರಿಯಾನಿ ನೀವು ಉಂತೀನ ಒಲ್ಲೆ? ಹಬ್ಬ ದಾದಿ ಉಂತಾರ ತಡಿ ತೊಗೊಂಬರ್ತೀನಿ.
ಬಿರಿಯಾನಿ.
ರೊಟ್ಟಿ ಉಣಾಕತ್ತಾರನ ಅವ್ರು. ಅಮ್ಮ ಹೆಂಗೈತೆ ಅರ್ಶಿ ಮಾಡೋಣಮ್ಮ?
ಸ್ವಲ್ಪ ಉಪ್ಪು ಕಡಿಮೆ ಆಗೈತಿ.
ಉಪ್ಪು ಕಡಿಮೆ ಐತೇನು ರೀ? ಹಾಂ ಆಕಿನ ಮಾಡ್ಯಾಳಮ್ಮ.
ಕಡಿಮೆ ಆದ್ರ ಹಾಕ್ಯಳಕ್ ಬರ್ತೈತಿ, ಹಾಕ್ಯಳಕ್ ಬರಂಗಿಲ್ಲ.
ಬರ್ತೈತೆ, ಹೌದು ಹೌದು ರೀ. ಹ್ಞೂ ಆಕೆ ಸ್ವಲ್ಪ ಸಪ್ಪನ ಮಾಡ್ತಾ ತಗೋರಿಪ್ಪ.
ಇದು ಬಿರಿಯಾನಿ ಅಂತ ಹೇಳಿದ್ನಲ್ರಿ, ಇದು ಮಸೂತಿ ಒಳಗೆ ಲಾಸ್ಟಿಗೆ ಉಳುತ್ ಅಂತ ಹೇಳಿದ್ರೆ ಇಲ್ಲೇ ನಮ್ಮ ಓಣಿ ಓಣಿಗೆ ಎಲ್ಲರಿಗೂ ಹಂಚಿ ಹೋಗ್ಬಿಡ್ತಾರೆ ರೀ. ಹಾಗಾಗಿ ಇದು ಕೊಟ್ಟಿದ್ರಿ. ಇದು ದಾವತ್ ಇರ್ತಾವಲ್ರಿ, ಈಗ ಸ್ವಲ್ಪ ಮಾಡ್ಕೊಂಬಂದಾಗ ಸ್ವಲ್ಪ ಜಾಸ್ತಿ ಉಳಿತು ಅಂತ ಹೇಳಿದ್ರೆ ಕೊಟ್ಟು ಹೋಗ್ತಾರೆ, ನಮಗೂ ಕೊಟ್ಟಾರ ನೋಡ್ರಿ. ಅಮ್ಮ ಪೂರ್ಣಿಮಾ ಅಂತ ಹೇಳಂದಮ್ಮ, ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಐತ್ರಿ.
ಹೇಳ್ರಿ. ಹ್ಞೂ ಹಾಂ.
ಮತ್ತು ಅವರು ಆಲ್ರೆಡಿ ಅಲ್ಲೇ ನಮಗೆ ಸೀರೆ ತೊಗೊಂಡಿಟ್ಟಾರಮ್ಮ ಈ ವರ್ಷನ, ಇದು ಮೂರನೇ ವರ್ಷ ರೀ ಈಗ ಅವರು ತೊಗೊಳಕತ್ರಿ.
ಅಯ್ಯಯ್ಯ ಪಾಪ ಏನವ ಆ
ಒಂದು ಅಕ್ಕನ ಸ್ಥಾನದೊಳಗೆ ನಿಂತ್ಕೊಂಡು ಅಕ್ಕ ಯಾರು ಇಲ್ಲ ನಮಗೆ ಅನ್ನೋ ಅಂತ ಕೊರಗು ಮಿರಿಸ್ತಾರಮ್ಮ ಅವರು.
ಹ್ಞೂ
ಅವರು ಪಾಪ ಭಾಳ ಒಳ್ಳೆಯವ್ರು ಅದಾರ ರೀ. ಇವತ್ತು ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಐತ್ರಿಪ್ಪ ನಾಳೆ ರೀ.
ಹೌದನ್ ಬೇ.
ಹಾಂ, ಅದಕ್ಕೆ ಆಶೀರ್ವಾದ ಮಾಡ್ಬೇಕಂತ್ರಿ.
ಯವ್ವ, ಅವ್ರು ಆರಾಮದಿದ್ದ ಇರಲಿ, ಸಂತೋಷದಿದ್ದ ಇರಲಿ, ಸುಖದಿದ್ದ ಇರಲಿ. ಅವ್ರ ಮಂದಿಯವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ, ಬೀಪಾತ್ ಬಂದೈತಿ, ಸಿದ್ದಪ್ಪಜ್ಜಂದು ಐತಿ ಆಶೀರ್ವಾದ ಸದಾ. ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರಲಿ, ಅವ್ರಿಗೆ ದೇವ್ರ ಸುಖ ಸಂತೋಷ ಕೊಡಲಿ ಅಂತ ಬೇಡ್ಕೆಂತ ನೋಡುವ ನಾ ದೇವ್ರಿಗೆವ.
ಹಾಂ ಅಮ್ಮನ.
ದೇವ್ರ ಆಶೀರ್ವಾದ ಸದಾ ಅವ್ರ ಮ ಮುತ್ತೈತನ ಮ್ಯಾಗ, ಅವ್ರ ಮನ್ತ್ಯಾನ ಮ್ಯಾಗ ಆರಾಮದಿದ್ದ ಇರಲಿ, ಅವ್ರು ಸಂತೋಷ ಆಗಿರಲಿ ಅಂತಾನೆ.
ಹ್ಞೂ, ನಮ್ಮ ಕಡೆಯಿಂದನೂ ಅವ್ರಿಗೂ ವೆಡ್ಡಿಂಗ್ ಆನಿವರ್ಸರಿ ರೀ, ಅವರು ನೂರು ಕಾಲ ಚೆನ್ನಾಗಿರಲಿ ಅಂತಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ.
ಹ್ಞೂ
ಮತ್ತು ಯಾರು ಮಕ್ಕಳಿಲ್ಲ, ಯಾರ್ದು ಇವತ್ತು ಬರ್ತಡೇ ಮಾಡ್ಕೊಳಕತ್ತಾರ ಅವ್ರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ರಮ್ಮ.
ಹಾಂ, ಎಲ್ಲರೂ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ, ಸುಖದಿದ್ದ ಇರಲಿ. ಬಿ ಪಾತ್ಮಂದು ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ ಅಂತ ಬೇಡ್ಕೆಂತ ನೋಡುವ ನಾ ದೇವ್ರಿಗೆ. ಎಲ್ಲರೂ ನಕ್ ನಗ್ತಾ ಇರಿ.
ಹ್ಞೂ.